darshan ಜಾಮೀನಿಗಾಗಿ darshan ಪರ ವಕೀಲರು ಹೈ ವೋಲ್ಟೇಜ್ ವಾದವನ್ನ ಮಂಡಿಸ್ತಾ ಇದ್ರೆ, ಅತ್ತ ಬೇಲ್ ಟೆನ್ಷನ್ನ ನಡುವೆ ಆರೋಗ್ಯ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ darshan. ಬಳ್ಳಾರಿ ಜೈಲಿನಲ್ಲಿರುವಂತಹ ದರ್ಶನ್ಗೆ ಬೆನ್ನು ನೋವು ಜಾಸ್ತಿ ಆಗಿದೆ. ದರ್ಶನ್ಗೆ ಸ್ಕ್ಯಾನ್ ಮಾಡಿಸುವಂತೆ ವೈದ್ಯರು ಸಲಹೆ ಕೊಟ್ಟಿದ್ದಾರೆ. ಆದ್ರೆ darshan ಹೇಳ್ತಾ ಇರೋದು ಸ್ಕ್ಯಾನಿಂಗ್ ಬೇಡ, ಕೋರ್ಟ್ ತೀರ್ಪು ಏನಾಗತ್ತೋ ನೋಡೋಣ ಅಂತ ಹೇಳ್ತಾ ಇದ್ದಾರೆ. ಜೈಲಲ್ಲಿ ವೈದ್ಯರ ಸ್ಕ್ಯಾನಿಂಗ್ ಸಲಹೆಯನ್ನ ತಿರಸ್ಕರಿಸಿದ್ದಾರೆ darshan. ಬೆನ್ನು ನೋವಿನ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ darshan. ಬೆನ್ನೋವು ಇದೆ, ಸ್ಕ್ಯಾನಿಂಗ್ ಮಾಡಿಸಿ ಅಂತ ಡಾಕ್ಟರ್ ಸಲಹೆ ಕೊಟ್ರೆ darshan ಹೇಳ್ತಾ ಇರೋದು ಕೋರ್ಟಲ್ಲಿ ಏನಾಗತ್ತೆ ನೋಡೋಣ ಅಂತ. ಈ ಕಡೆ ಕೋರ್ಟ್ನಲ್ಲಿ darshan ಪರ ಹಿರಿಯ ವಕೀಲರಾದಂತಹ CV Nagesh ವಾದವನ್ನ ಮುಂದುವರಿಸಿದ್ದಾರೆ. ಚಾರ್ಜ್ ಶೀಟ್ ನಲ್ಲಿರುವಂತಹ ಕೆಲವೊಂದಷ್ಟು ಅಂಶಗಳ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದಾರೆ ಕೋರ್ಟ್ನಲ್ಲಿ. ಶವದ ಮೇಲಿನ ಗಾಯ ಹೇಗಾಗಿದೆ ಅಂತ ಪರಿಶೀಲಿಸಬೇಕಾಗಿತ್ತು. 3 ದಿನದ ನಂತರ ಮರಣೋತ್ತರ ಪರೀಕ್ಷೆ ಮಾಡಿಸಿದ್ದಾರೆ. ಕ್ರೈಮ್ ಸೀನ್ ತಿರುಚಿದ್ದಾರೆ ಅಂತ ಇದರಿಂದ ಗೊತ್ತಾಗುತ್ತೆ. CV Nagesh ಅವರ ವಾದ ಇದು. ರೇಣುಕಾ ಸ್ವಾಮಿ ಇಲ್ಲಿ ಹೇಗೆ ಸತ್ತ ಅನ್ನೋದು ಪತ್ತೆ ಆಗಬೇಕು. ಶವ ಸಿಕ್ಕ ತಕ್ಷಣ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಬೇಕಾಗಿತ್ತು. ಪೊಲೀಸರು ತಕ್ಷಣದ ಪ್ರಕ್ರಿಯೆ ಪಾಲನೆ ಮಾಡೇ ಇಲ್ಲ ಅಂತ ವಕೀಲರು ವಾದ ಮಾಡ್ತಾ ಇದ್ದಾರೆ. ತನಿಖೆಯ ಪ್ರತಿ ಹಂತದಲ್ಲೂ ತಪ್ಪು ನಡೆದಿದೆ ಅನ್ನೋದು ವಕೀಲ CV Nagesh ಅವರ ವಾದ. ಮಹಜರು ಮಾಡೋದಕ್ಕೆ 3 ದಿನ ತಡ ಮಾಡಿದ್ ಯಾಕೆ ಅನ್ನೋ ಪ್ರಶ್ನೆ ಮಾಡಿದ. ತನಿಖೆಯ ಪ್ರತಿ ಹಂತದಲ್ಲೂ ತಪ್ಪು ಕಾಣಿಸ್ತಾ ಇದೆ ಅಂತ ಹೇಳಿದ್ದಾರೆ. ರೇಣುಕಾಸ್ವಾಮಿ ಹೇಗೆ ಸತ್ತ ಅನ್ನೋದ್ರ ಬಗ್ಗೆ ಪತ್ತೆ ಆಗಬೇಕು. ಶವ ಸಿಕ್ಕ ತಕ್ಷಣ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಬೇಕಾಗಿತ್ತು. ತಕ್ಷಣದ ಪ್ರಕ್ರಿಯೆ ಪಾಲನೆ ಮಾಡಿಲ್ಲ ಪೊಲೀಸರು ಅಂತ ವಕೀಲರು ಹೇಳ್ತಾ ಇದ್ದಾರೆ. ಶವದ ಮೇಲಿನ ಗಾಯ ಹೇಗಾಗಿದೆ ಪರಿಶೀಲಿಸಬೇಕಾಗಿತ್ತು. ಮರಣೋತ್ತರ ಪರೀಕ್ಷೆ 3 ದಿನಗಳ ನಂತರ ಮಾಡಿಸಿದ್ದಾರೆ. ಕ್ರೈಮ್ ಸೀನ್ ಅನ್ನೇ ತಿರುಚಿದ್ದಾರೆ ಅನ್ನೋದು ಇದರಿಂದ ತಿಳಿಯತ್ತೆ. ವಕೀಲ CV Nagesh ಮಾಡ್ತಾ ಇರೋ ವಾದ. ಮಹಜರು ಮಾಡೋದಕ್ಕೆ 2 ದಿನ ವಿಳಂಬ ಯಾಕೆ ಅನ್ನೋ ಪ್ರಶ್ನೆ ಮಾಡಿದ್ದಾರೆ. ದೇಹದ ಗುರುತು ಪತ್ತೆ ಆಗಿಲ್ಲ ಅಂತ ಸಬೂಬು ನೀಡಿದ್ದಾರೆ. ದೇಹದ ಮಹಜರಿಗೆ ಮೃತನ ಗುರುತು ಪತ್ತೆ ಅಗತ್ಯವೇ ಅನ್ನೋ ಪ್ರಶ್ನೆ ಮಾಡಿದ್ದಾರೆ ವಕೀಲರು. 14 ಆರೋಪಿಗಳ ಚಪ್ಪಲಿ, ಬಟ್ಟೆ ಎಲ್ಲದರಲ್ಲೂ ರಕ್ತ ಇತ್ತು ಅಂತಾರೆ. ಮರದ ಕೊಂಬೆಯಲ್ಲೂ ರಕ್ತ ಸಿಕ್ಕಿದೆ ಅಂತಾರೆ. ಮರಣೋತ್ತರ ವರದಿಯಲ್ಲಿ ಹೇಳೋದೇ ಬೇರೆ, ರಿಪೋರ್ಟ್ ಹೇಳ್ತಾ ಇರೋದೇ ಬೇರೆ ಅನ್ನೋದು ವಕೀಲರು ಇಲ್ಲಿ ಕೋರ್ಟ್ ಗಮನಕ್ಕೆ ತರ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ 14 ಆರೋಪಿಗಳ ಚಪ್ಪಲಿ, ಅವರು ಘಟನೆ ನಡೆದಂತ ಸಂದರ್ಭದಲ್ಲಿ ಹಾಕಿದಂತಹ ಬಟ್ಟೆ, ಘಟನೆ ನಡೆದಂತ ಸ್ಥಳದಲ್ಲಿ ಸಿಕ್ಕಂತ ವಸ್ತು ಎಲ್ಲದರ ಮೇಲೂ ರಕ್ತದ ಕಲೆ ಪತ್ತೆಯಾಗಿದೆ ಅಂತ ಹೇಳಿದ್ರು. ಆದ್ರೆ ರಿಪೋರ್ಟ್ ಏನ್ ಹೇಳ್ತಾ ಇದೆ? ರಿಪೋರ್ಟ್ ಹೇಳ್ತಾ ಇರೋದೇ ಬೇರೆ. ಇನ್ನೊಂದು ಕಡೆ ಮರಣೋತ್ತರ ಪರೀಕ್ಷೆ ನಡೆದಿರೋದು 3 ದಿನದ ನಂತರ.
ಘಟನೆ ನಡೆದಂತ ಸ್ಥಳದಲ್ಲಿ ಸಿಕ್ಕಂತ ವಸ್ತುಗಳ ಮೇಲೆ ಏನ್ ರಕ್ತದ ಕಲೆ ಇದೆ ಅಂತ ಹೇಳಿದ್ರು. ಆದ್ರೆ ಬಂದಂತಹ ರಿಪೋರ್ಟ್ ಹೇಳ್ತಾ ಇರೋದೇ ಬೇರೆ ಅಂತ ಕೋರ್ಟಿನ ಗಮನಕ್ಕೆ ತರ್ತಾ ಇದ್ದಾರೆ darshan ಪರ ವಕೀಲರಾದ CV Nagesh.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.